Hello everyone, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಹೇಗೆ ಶಿವರಾತ್ರಿ ಹಬ್ಬನ ಆಚರಣೆ ಮಾಡ್ತೀವಿ, ಹಾಗೆಯೇ ನಾನು ಯಾವ ರೀತಿಯಾಗಿ ರೆಡಿಯಾಗಿದೆ, ಅತ್ತೆ ಏನೇನು ಸ್ಪೆಷಲ್ ಅಡುಗೆಗಳನ್ನೆಲ್ಲ ಮಾಡಿದರು, ನಮ್ಮ ಕಡೆ ಹಬ್ಬನ ಯಾಕೆ ಹಿಂಗೆ ಸೆಲೆಬ್ರೇಟ್ ಮಾಡ್ತೀವಿ, ಇದೆಲ್ಲವನ್ನ ತಿಳಿಸ್ಕೊಡ್ತೀನಿ. ಆ್ಯಕ್ಚುಲಿ ನಾವು ಹಬ್ಬದ ದಿನವೇ ಊರಿಗೆ ಹೊರಟಿದ್ದೀವಿ. ಹಿಂದಿನ ದಿನ ನನ್ನ ಹಸ್ಬೆಂಡ್ಗೆ ಕೆಲಸ ನೈನ್ ಓ ಕ್ಲಾಕ್ ತನಕ ಇತ್ತು. ಹಾಗಾಗಿ ಹಬ್ಬದ ದಿನ ಬೆಳಗ್ಗೆ ಬೇಗನೆ ಎದ್ದು ಹೊರಟಿದ್ದೀವಿ.
ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ನಾವಿಲ್ಲಿ ಸ್ನಾನ ಮಾಡಿಕೊಂಡು ಫ್ರೆಶ್ಶಾಗಿ ರೆಡಿ ಆಗಿಬಿಟ್ಟು ಹೊಸ ನೀರು ತರೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ಏನಂದರೆ ನಮ್ಮ ಕಡೆ ಎಲ್ಲ ಶಿವರಾತ್ರಿ ಹಬ್ಬಕ್ಕೆ ಮತ್ತು ಗೌರಿ ಹಬ್ಬಕ್ಕೆ ಈ ರೀತಿ ಹೊಸ ನೀರು ತಂದು ಆ ನೀರಲ್ಲೇ ಅಡುಗೆನ ಮಾಡುವಂಥದ್ದು. ಸೊ ನಮಗೆ ಇವೆರಡು ಹಬ್ಬ ತುಂಬ ಗ್ರ್ಯಾಂಡು ಅತ್ತೆ ಮನೆ ಕಡೆ. ಸೊ ಹಾಗಾಗಿ ಎರಡು ಹಬ್ಬಕ್ಕೂ ಕೂಡ ಇದೇ ರೀತಿಯಾಗಿ ಹೊಸ ನೀರು ತಂದೇ ನಾವು ಪೂಜೆ ಮಾಡೋದು. ಕೆಲವ್ರು ಏನು ಮಾಡ್ತಾರೆ ಅಂದರೆ ನದಿಗೆ ಹೋಗ್ಬಿಟ್ಟು, ಕಾವೇರಿ ನದಿ ಇದೆ ಊರ ಹತ್ರನೇ, ಅಲ್ಲೋಗಿ ಹೊಸ ನೀರು ತೊಗೊಂಡು ಬರ್ತಾರೆ. ಬಟ್ ನಾವು ಮನೆಯಲ್ಲೇ ಹೊಸ ನೀರು ತೊಗೊಳ್ಳೋದು. ನಾಲ್ಕು ವರ್ಷದಿಂದ ಇದೇ ರೀತಿ ಸೆಲೆಬ್ರೇಟ್ ಮಾಡ್ತಾ ಇರೋದು ನಾವು. ಆ್ಯಂಡ್ ಮದುವೆ ಆದಾಗಿಂದ ಅತ್ತೆ ನನ್ನ ಕೈಲೇ ಮತ್ತು ಮನು ಕೈಲೇ ಈ ರೀತಿ ಪೂಜೆ ಮಾಡಿಸಿ ಹೊಸ ನೀರನ್ನ ತರಿಸ್ತಾರೆ. ಹಬ್ಬದ ದಿನ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿಕೊಂಡು ಹೊಸ ಬಟ್ಟೆ ಹಾಕ್ಕೊಂಡು ಈ ರೀತಿ ಪೂಜೆಗಳೆಲ್ಲ ಮಾಡೋದು ಒಂದು ರೀತಿ ಏನೋ ಒಂದು ರೀತಿ ಸಂಭ್ರಮ. ಹಬ್ಬ ಅಂದ್ರೇ ಎಲ್ಲರ ಜೊತೇಲಿ ಸೇರೋದು, ಅದೇ ಒಂದು ರೀತಿ ದೊಡ್ಡ ಸಂಭ್ರಮ ಥರ. ಆ್ಯಂಡ್ ನಮಗೂ ಈ ರೀತಿ ಎಲ್ಲ ಪೂಜೆ ಮಾಡೋದು ಇದೆಲ್ಲ ಒಂದು ರೀತಿ ಏನೋ ಒಂದು ಹೊಸದು ಕಲಿಯೋದಕ್ಕೆ ಸಿಗುತ್ತೆ. ಆ್ಯಂಡ್ ಆಗಿನ ಕಾಲದಲ್ಲಿ ಈ ರೀತಿ ಎಲ್ಲ ಆಚರಣೆ ಮಾಡಿರೋದ್ರ ಹಿಂದೆ ಕೂಡ ಒಂದು ಸೈಂಟಿಫಿಕ್ಕಾಗಿ ರೀಸನ್ ಇರುತ್ತೆ, ಆದರೆ ನಮಗೆ ಅದ್ರ ಬಗ್ಗೆ ಗೊತ್ತಿರಲ್ಲ ಅಷ್ಟೇ. ಸೊ ನಮಗೆ ಇಲ್ಲಿ ಅತ್ತೆ ಹೇಳ್ಕೊಡ್ತಿದ್ದಾರೆ ಹೇಗೆ ಮಾಡಬೇಕು ಅಂತ. ನಾವು ನಾಲ್ಕು ವರ್ಷದಿಂದ ಮಾಡ್ತಿದ್ದೀವಿ, ಬಟ್ ಅಂದ್ರೂ ಸ್ವಲ್ಪ ಕೆಲವೊಂದು ಮರ್ತೋಗ್ಬಿಡುತ್ತೆ. ಅತ್ತೆ ಅಲ್ಲೇ ನಿಂತ್ಕೊಂಡು ಹೀಗೀಗೆ ಮಾಡಿ ಅಂತ ಹೇಳ್ಕೊಡ್ತಿದ್ದಾರೆ. ಇಲ್ಲಿ ನಾವು ಬಿಂದಿಗೆ ಎಲ್ಲ ವಾಶ್ ಮಾಡಿಟ್ಬಿಟ್ಟು ಅದಕ್ಕೆ ನೀರೆಲ್ಲ ತುಂಬಿಸಿ ನೆಲ್ಲಿಗೆ ಮತ್ತು ನಾವೇನು ಬಿಂದಿಗೆ ಇಟ್ಟಿದ್ದೀವಿ, ಒಂದು ದೊಡ್ಡದು ಫುಲ್ ದೊಡ್ಡ ಪಾತ್ರೆ, ಹಾಗೆ ಒಂದು ಬಿಂದಿಗೆ ಮತ್ತು ಒಂದು ಸಣ್ಣದು ಮಿಳ್ಳೆ ಅಂತ ಏನು ಹೇಳ್ತಾರೆ ಅದು ಮೂರನ್ನು ಇಟ್ಬಿಟ್ಟು ಮೂರಕ್ಕೂ ಕೂಡ ಪೂಜೆ ಮಾಡಿ, ಅಂದರೆ ವಿಭೂತಿ, ಅರಿಶಿನ, ಕುಂಕುಮ ಇದೆಲ್ಲ ಹಾಕಿ ಪೂಜೆ ಮಾಡಬೇಕು. ಆ್ಯಂಡ್ ಮನು ವಿಭೂತಿ ಎಲ್ಲ ಹಾಕ್ಕೊಂಡು ಬರ್ತಾಯಿದ್ದಾನೆ, ನಾನು ಅರಿಶಿನ ಕುಂಕುಮ ಎಲ್ಲ ಹಾಕ್ಕೊಂಡು ಬರ್ತಾಯಿದ್ದೀನಿ. ಆ್ಯಂಡ್ ಇಲ್ಲೇನಂದರೆ ತಾಮ್ರದ ಬಿಂದಿಗೆ ಯೂಸ್ ಮಾಡಬಾರ್ದು, ಸ್ಟೀಲ್ದೇ ಯೂಸ್ ಮಾಡಬೇಕು ಅಂತ ಅತ್ತೆ ಹೇಳ್ತಾರೆ. ಸೊ ಹಾಗಾಗಿ ಸ್ಟೀಲ್ ಬಿಂದಿಗೆನೇ ಯೂಸ್ ಮಾಡ್ತಿದ್ದೀವಿ. ಸೊ ಹೀಗೆ ಇಬ್ಬರು ಸೇರಿ ಪೂಜೆನ ಮಾಡ್ತಾಯಿದ್ದೀವಿ. ಸೊ ಈಗ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕಿದ್ಮೇಲೆ ಅದಕ್ಕೆ ಹೂವು ಎಲ್ಲ ಮುಡಿಸೋದು, ಬಾಳೆಹಣ್ಣು ಹಾಗೆ ತೆಂಗಿನಕಾಯಿ ಎಲ್ಲ ಇಡೋದು, ಈ ರೀತಿ ಎಲ್ಲ ಮಾಡಿ ಮಾಮೂಲಿ ಹೇಗೆ ನಾವು ದೇವ್ರ ಮನೇಲಿ ಪೂಜೆ ಮಾಡ್ತೀವಿ ಅದೇ ರೀತಿ ಗಂಗಾ ಮಾತೆಗೆ ಪೂಜೆ ಮಾಡಿ ಹೊಸ ನೀರನ್ನ ತರುವಂಥದ್ದು. ಆ್ಯಂಡ್ ಇದನ್ನು ನಮ್ಮ ಕಡೆ ಅಂದರೆ ಅಮ್ಮ ಮನೆ ಸೈಡಲ್ಲಿ ಗೌರಿ ಹಬ್ಬ ಟೈಮಲ್ಲಿ ಮಾಡ್ತೀವಿ ನಾವು. ಅಂದರೆ ಈ ಮಡಕೆ ಇಟ್ಬಿಟ್ಟು ಹೊಸ ನೀರು ತಂದು ಅಡುಗೆ ಮಾಡೋದು ಅಂತೆಲ್ಲ ಹೇಳ್ತೀವಿ. ಸೊ ಅದೇ ರೀತಿ ಇಲ್ಲಿ ಎರಡು ಹಬ್ಬಕ್ಕೂ ಇದು ಮಾಡ್ತಾರೆ. ಹಾಗೆ ನನ್ನ ಹಸ್ಬೆಂಡ್ ಇಲ್ಲಿ ಅವ್ರದ್ದು ಮಣಿ ಏನಿದೆ ಅದಕ್ಕೂ ಕೂಡ ಹೂವೆಲ್ಲ ಹಾಕಿ ರೆಡಿ ಮಾಡ್ಕೋತಿದ್ದಾರೆ. ಆ್ಯಂಡ್ ನಮ್ಮ ಮನೇಲಿ ಏನಂದರೆ ಯಾವಾಗಲೂ ಮನು ಮಹದೇಶ್ವರ ಗುಡ್ಡ ಆಗಿರೋದ್ರಿಂದ ಏನೇ ಒಂದು ಪೂಜೆ ಇದ್ರೂ ಅವನೇ ಮಾಡುವಂಥದ್ದು. ನಾವು ಎಲ್ಲ ಪ್ರಿಪೇರ್ ಮಾಡ್ಕೊಡ್ತೀವಿ, ಅಂದರೆ ನಾನು ಅತ್ತೆ ಏನಿದ್ರು ಪ್ರಿಪೇರ್ ಮಾಡ್ಕೊಡೋದು ಅಷ್ಟೇ, ಮಿಕ್ಕಿದ್ದೆಲ್ಲ ಪೂಜೆ ಅವನೇ ಮಾಡೋದು ಯಾವಾಗ್ಲೂ. ಸೊ ಇಲ್ಲಿ ಹೂವು ಎಲ್ಲ ಇಟ್ಬಿಟ್ಟು ವೀಳ್ಯದೆಲೆ ಮತ್ತು ಸ್ವಲ್ಪ ದುಡ್ಡೆಲ್ಲ ಇಟ್ಬಿಟ್ಟು ಬಾಳೆಹಣ್ಣೆಲ್ಲ ಇಟ್ಟು ಪೂಜೆ ಮಾಡ್ತಿದ್ದೀವಿ. ಆ್ಯಂಡ್ ಮಧ್ಯ ಮಧ್ಯೆ ಗೊತ್ತಾಗ್ತಿರ್ಲಿಲ್ಲ, ಆಗ ಅತ್ತೆ ಬಂದು ಹೇಳ್ಕೊಡ್ತಿದ್ರು ಈ ರೀತಿ ಮಾಡಿ ಹಿಂಗೆ ಮಾಡಿ ಅಂತ ಹೇಳಿ.
ಸೊ ಪೂಜೆ ಎಲ್ಲ ಮಾಡಿ ಆ ನೀರನ್ನ ತೊಗೊಂಡು ಬಂದು ಅಡುಗೆ ಮನೆಯಲ್ಲಿ ಇಟ್ಬಿಟ್ಟು ಅಡುಗೆನ ಶುರು ಮಾಡಬೇಕು. ಸೊ ಸಂಜೆ ಒಂದು ಆರು ಗಂಟೆ ಅಷ್ಟೊತ್ತಿಗೆ ಮನೆಗೆ ಈ ಮಾದೇಶ್ವರ ಗುಡ್ಡಗಳು ಏನಿರ್ತಾರೆ ಅವ್ರು ಬರ್ತಾರೆ. ಅವ್ರು ಬರೋ ತನಕ ಅಡುಗೆನ ಮಾಡಿಡಬೇಕು. ಸೊ ನಾವು ಯಾವುದೇ ರೀತಿ ಟೇಸ್ಟ್ ಎಲ್ಲ ಮಾಡೋ ಹಾಗಿಲ್ಲ, ಹಾಗೆ ಮಾಡಬೇಕು. ಸೊ ನನಗೆ ಅಡುಗೆ ಅಷ್ಟೊಂದು ಜನಕ್ಕೆಲ್ಲ ಮಾಡೋಕ್ಕೆ ಬರಲ್ಲ, ಹಾಗಾಗಿ ನಾನು ಮತ್ತು ಮನು ಇಬ್ಬರು ಹೆಲ್ಪ್ ಮಾಡಿಕೊಡ್ತಿದ್ದೀವಿ. ಆ್ಯಂಡ್ ಇನ್ನೊಂದೇನೆಂದರೆ ಸಂಜು ಇಲ್ಲ, ಅವನಿನ್ನೂ ಬಂದಿಲ್ಲ. ಅವ್ನಿಗೆ ಆ್ಯಕ್ಚುಲಿ ಇವತ್ತು ಲೀವ್ ಸಿಗಲಿಲ್ಲ, ಹಾಗಾಗಿ ಮಧ್ಯಾಹ್ನ ಮೇಲೆ ಬರ್ತೀನಿ ಆಮೇಲೆ ಅಂತ ಹೇಳಿದ್ದ. ಸೊ ನಾನು ಮನು ಇಬ್ಬರೇ ಇದ್ದಿದ್ದು. ಸೊ ಇಲ್ಲಿ ಮನು ಕಾಯಿ ಎಲ್ಲ ತುರ್ಕೊಡ್ತಿದ್ದಾನೆ, ಯಾಕಂದರೆ ಸ್ವಲ್ಪ ಆದರೆ ನಾವೇ ತುರ್ಕೋಬೋದು, ಜಾಸ್ತಿ ಕ್ವಾಂಟಿಟಿಯಲ್ಲಿ ಅಡುಗೆ ಮಾಡಬೇಕಲ್ವ ಅಂಥೇಳಿ ಅವನೇ ಎಲ್ಲ ಹೆಲ್ಪ್ ಮಾಡಿಕೊಡ್ತಿದ್ದಾನೆ. ನಾನು ಸಣ್ಣ ಪುಟ್ಟ ತರಕಾರಿಗಳೆಲ್ಲ ಹೆಚ್ಚಿಕೊಡೋದು ಈ ರೀತಿ ಕೆಲಸ ಮಾಡ್ತಾಯಿದ್ದೆ. ಆ್ಯಂಡ್ ಅತ್ತೆ ಅಡುಗೆ ಎಲ್ಲ ಮಾಡ್ತಾಯಿದ್ದಾರೆ. ಆ್ಯಂಡ್ ಮನು ಈ ರೀತಿ ಎಲ್ಲ ಹಬ್ಬ ಅಥವಾ ಈ ಥರ ಟೈಮಲ್ಲೆಲ್ಲ ತುಂಬ ಹೆಲ್ಪ್ ಮಾಡಿಕೊಡ್ತಾನೆ. ಅಂದರೆ ಕೆಲವ್ರು ಇರ್ತಾರೆ ಮನೇಲಿ ಗಂಡಸರು ಹೇಗೆ ಅಂದರೆ ನಾವು ಏನು ಮಾಡಲ್ಲ ಕೆಲಸ, ಅಂದರೆ ಸುಮ್ಮನೆ ಓಡಾಡ್ಕೊಂಡಿರೋದು, ಅಂದರೆ ಹೊರಗಡೆ ಕೆಲಸ ಮಾತ್ರ ಮಾಡ್ತಾರೆ. ಬಟ್ ನಮ್ಮ ಮನೇಲಿ ಹಾಗಿಲ್ಲ, ಇಬ್ಬರು ಕೂಡ ಅಷ್ಟೇ. ಏನಾದರೂ ಈ ರೀತಿ ಹೆಲ್ಪು ಅಥವಾ ಮನೇಲಿ ಕೆಲಸ ಜಾಸ್ತಿ ಇದೆ ಅಂದಾಗ ಅರ್ಥ ಮಾಡ್ಕೊಂಡು ಅವರೇ ಬಂದು ಮಾಡಿಕೊಡ್ತಾರೆ. ಸೊ ಇವತ್ತು ಕೂಡ ಅವನೇ ಕಾಯೆಲ್ಲ ತುರಿದ ಆ್ಯಂಡ್ ನಾನೆಲ್ಲ ಮೇಕಪ್ ಮಾಡ್ಕೊಂಡು ರೆಡಿಯಾಗಿದ್ದೆ ಅಂತ ಹೇಳ್ಬಿಟ್ಟು ಈರುಳ್ಳಿ ಕೂಡ ಅವನೇ ಕಟ್ ಮಾಡ್ದ, ಕೊಡು ನಾನೇ ಕಟ್ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ನಾನು ಮಿಕ್ಕಿದ ತರಕಾರಿ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಬದನೆಕಾಯಿ ಈ ಥರದ್ದೆಲ್ಲ ಕಟ್ ಮಾಡಿದೆ. ಹಾಗೆ ಬಾಳೆಕಾಯಿ ಕೂಡ ಅವನೇ ಕಟ್ ಮಾಡ್ತಿದ್ದಾನೆ, ಯಾಕಂದರೆ ಅದು ಕೈಯೆಲ್ಲ ಒಂದು ರೀತಿ ಕರೆ ಆಗಿಬಿಡುತ್ತೆ, ಹಾಗಾಗಿ ಅದನ್ನು ಕೂಡ ಅವನೇ ಮಾಡಿಕೊಟ್ಟ. ನಾನಿಲ್ಲಿ ತರಕಾರಿ ಕಟ್ ಮಾಡಿದ್ದೆಲ್ಲ ಹಾಗೆ ಅಲ್ಲಲ್ಲೇ ಸ್ವಲ್ಪ ಕ್ಲೀನೆಲ್ಲ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಬಾಳೆಕಾಯಿ ಕಟ್ ಮಾಡಬೇಕಾದ್ರೆ ಈ ರೀತಿಯಾಗಿ ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಕಟ್ ಮಾಡಿದ್ರೆ ಅದು ಮಾರ್ಕೆಲ್ಲ ಆಗೋದಿಲ್ಲ. ಆ್ಯಂಡ್ ಇವಾಗ ಎಲ್ಲ ತರಕಾರಿ ಕೆಲಸ ಎಲ್ಲ ಮುಗೀತು. ಆ್ಯಂಡ್ ಕುಕ್ಕಿಂಗ್ ಏನೇನಾಗಿದೆ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಹೋದೆ. ಸೊ ಒಂದು ಸ್ವಲ್ಪ ಎಲ್ಲ ಸಾಂಬಾರಿಗೆಲ್ಲ ಬೇಳೆ ಕೂಗೋಕೆ ಇಟ್ಟಿದ್ದಾರೆ, ಹಾಗೆ ಹುಳಿ ಎಲ್ಲ ಸ್ವಲ್ಪ ರೆಡಿಯಾಗಿದೆ. ಹಾಗೆ ಒಂದು ಕಡೆ ರೈಸು ಮತ್ತು ಪಾಯಸಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಕಿಚನ್ ಅಂತೂ ಫುಲ್ ಮೆಸ್ಸಪ್ ಆಗಿಬಿಟ್ಟಿದೆ. ಆ್ಯಂಡ್ ಹೊರಗಡೆನೂ ಕೂಡ ರೇಷನು ತರಕಾರಿ ಇದೆಲ್ಲ ಇಟ್ಟಿದ್ದಾರೆ. ಇದನ್ನೆಲ್ಲ ನಾನೇ ಕ್ಲೀನ್ ಮಾಡಬೇಕು. ಆ್ಯಂಡ್ ನಿಜವಾಗ್ಲೂ ತುಂಬಾ ಸುಸ್ತಾಗ್ಬಿಡುತ್ತೆ.
ಸುಳ್ಳು, ಬರೀ ಮೈಯೆಲ್ಲ ಸುಳ್ಳು. ಇಂಥವ್ರು ಬರೀ ಸುಳ್ಳಲ್ಲೇ ಬದುಕೋದು.
ಸೊ ಕಟಿಂಗ್ ಕೆಲಸ ಎಲ್ಲ ಮುಗಿಸಿದ್ವಿ. ಮುಗಿಸ್ಬಿಟ್ಟು ಇವಾಗ ಕಿಚನ್ಗೆ ಬಂದಿದ್ದೀನಿ, ಅತ್ತೆಗೇನಾದರೂ ಹೆಲ್ಪ್ ಮಾಡಿಕೊಡೋಣ ಅಂಥೇಳಿ. ಸೊ ಆಲ್ರೆಡಿ ಅತ್ತೆ ಎಲ್ಲ ಕೆಲಸ ಮುಗಿಸ್ಬಿಟ್ಟಿದ್ರು. ಇಲ್ಲಿ ಪಾಯಸಕ್ಕೆ ಬೆಲ್ಲ ಎಲ್ಲ ಕರಗಿಸಿಟ್ಟಿದ್ದಾರೆ. ಹಾಗೆ ಈ ಕಡೆ ಸಾಂಬಾರನ್ನ ರೆಡಿ ಮಾಡ್ತಾಯಿದ್ದಾರೆ, ನುಗ್ಗೆಕಾಯಿ ಸಾಂಬಾರು. ಈ ಹಬ್ಬಕ್ಕೆ ಸ್ಪೆಷಲ್ ಏನಂದರೆ ನುಗ್ಗೆಕಾಯಿ ಸಾಂಬಾರು. ಆ್ಯಂಡ್ ಅತ್ತೆ ಅಂತೂ ಸಖತ್ತಾಗಿ ಮಾಡ್ತಾರೆ ನುಗ್ಗೆಕಾಯಿ ಬೇಳೆ ಸಾಂಬಾರು. ಆ್ಯಂಡ್ ಸ್ಮೆಲ್ಗಂತೂ ಹೊಟ್ಟೆನೇ ಹಸಿವಾಗ್ತಿತ್ತು, ಯಾಕಂದ್ರೆ ನಾವು ಮಧ್ಯಾಹ್ನ ಊಟ ಬೇರೆ ಮಾಡಿರಲಿಲ್ವಲ್ಲ, ಹಾಗಾಗಿ. ಆ್ಯಂಡ್ ಮನು ಅವರು ಇಲ್ಲಿ ಫೋನ್ ನೋಡ್ಕೊಂಡು ಆರಾಮಾಗಿ ಚಿಲ್ ಮಾಡ್ತಿದ್ದಾರೆ. ಕ್ರಿಕೆಟ್ ಮ್ಯಾಚ್ ಬೇರೆ ಇತ್ತಲ್ಲ, ಅದನ್ನು ನೋಡಿಕೊಂಡು. ಸಂಜು ಇವಾಗ ಬಂದ.
ಮಾಟ್ಗಾರ ಬಾ.
ಅವನಂತೂ ಏನು ಕೆಲಸನೂ ಮಾಡಿಲ್ಲ, ಎಲ್ಲ ಕೆಲಸನೂ ನಾವೇ ಮಾಡಿರೋದು. ಕೆಲಸದಿಂದೆಲ್ಲ ತಪ್ಪಿಸ್ಕೊಂಡಿದ್ದಾನೆ ಅವನಿವತ್ತು. ಆ್ಯಂಡ್ ಅದೆಲ್ಲ ಮುಗಿಸಿ ಇವಾಗ ಮಾವನ ಫೋಟೋ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಯಾಕೆ ಮಾಡ್ತಿರೋದು ಅಂದರೆ, ನಮ್ಮ ಕಡೆ ಈ ರೀತಿಯಾಗಿ ಮಾವಂದು ಫೋಟೋ ಎಲ್ಲ ಇಟ್ಬಿಟ್ಟು, ಅಂದರೆ ಮನೇಲಿ ಯಾರಾದರೂ ತೀರೋಗಿದ್ರೆ ಅವ್ರದ್ದು ಫೋಟೋನ ಇಟ್ಬಿಟ್ಟು ಅವ್ರಿಗೆ ಒಂದು ಎಡೆ ಇಡೋದು ಅಂತ ಹೇಳ್ತಾರಲ್ವ, ಆ ರೀತಿ ಮಾಡೋದು. ಸೊ ಗೌರಿ ಹಬ್ಬಕ್ಕೂ ಹೀಗೆ ಮಾಡೋದು, ಶಿವರಾತ್ರಿ ಹಬ್ಬಕ್ಕೂ ಸೇಮ್ ಇದೇ ಥರ ಮಾಡೋದು. ಆ್ಯಂಡ್ ಸ್ವಲ್ಪ ಗೌರಿ ಹಬ್ಬದಲ್ಲಿ ಡಿಫ್ರೆಂಟ್ ಆಗಿರುತ್ತೆ ಒಂದು ಸ್ವಲ್ಪ. ಈ ರೀತಿ ಅವ್ರದ್ದು ಫೋಟೋ ಎಲ್ಲ ಒರೆಸಿ ಮನೆಯಲ್ಲಿ ಒಂದು ಯಾವುದಾದ್ರೂ ಒಂದು ಕಾರ್ನರಲ್ಲಿ ಅವ್ರದ್ದು ಒಂದು ಫೋಟೋ ಇಟ್ಬಿಟ್ಟು ಏನೇನು ಅಡುಗೆಗಳು ಮಾಡಿರ್ತೀವಿ ಆ ಅಡುಗೆಗಳನ್ನೆಲ್ಲ ಇಟ್ಟು ಪೂಜೆ ಮಾಡುವಂಥದ್ದು. ಸೊ ನಾನಿಲ್ಲಿ ಫೋಟೋ ಎಲ್ಲ ಇಲ್ಲೆಲ್ಲ ಐಟಮ್ಸ್ ಎಲ್ಲ ಇದ್ದಿದ್ದನ್ನೆಲ್ಲ ಸ್ವಲ್ಪ ಖಾಲಿ ಮಾಡಿಬಿಟ್ಟು, ಹಾಗೆ ಇನ್ನು ಮಿಕ್ಕಿದ್ದು ಏನೇನಿತ್ತು ಎಲ್ಲ ಎತ್ತಿಟ್ಬಿಟ್ಟು ಇಲ್ಲಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಅತ್ತೆ ಇನ್ನೊಂದು ಸ್ವಲ್ಪ ಕುಕ್ಕಿಂಗ್ ಕೆಲಸ ಎಲ್ಲ ಇತ್ತು, ಅದನ್ನು ಮಾಡ್ಕೋತಾ ಇದ್ದಾರೆ. ಹಾಗೆಯೇ ನನಗೆ ಹೇಳ್ತಿದ್ದಾರೆ ಇದು ಇದನ್ನ ಇಡು, ಇದನ್ನು ಮಾಡು ಅಂತ ಹೇಳಿಬಿಟ್ಟು ಹೇಳ್ಕೊಡ್ತಿದ್ದಾರೆ. ಸೊ ಇಲ್ಲಿ ಒಂದು ಮಣೆನ ಈ ರೀತಿ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಅಕ್ಕಿ ಹಾಕಿದ್ದಾರೆ. ಹಾಗೆ ಫೋಟೋನ ಅದ್ರ ಹಿಂದ್ಗಡೆ ಇಟ್ಟಿದ್ದಾರೆ. ಆ್ಯಂಡ್ ಈ ರೀತಿ ಒಂದಷ್ಟು ಪ್ಲೇಟ್ಸ್ಗಳಿಗೆ ಫ್ರೂಟ್ಸ್ ಆಗಿರ್ಬೋದು ಅಥವಾ ಅವ್ರಿಗೆ ಏನೇನು ಇಷ್ಟ ಆ ಐಟಮ್ಸ್ಗಳೆಲ್ಲ ತಂದಿದ್ರು ಅತ್ತೆ, ಸೊ ಅದನ್ನೆಲ್ಲ ಇಡ್ತಾ ಇದ್ದಾರೆ. ಹಾಗೆ ಅಕ್ಕಿ ಮೇಲೆ ಒಂದು ನೀರಿಂದು ಮಿಳ್ಳೆನ ಇಟ್ಬಿಟ್ಟು ಅದನ್ನು ಸ್ವಲ್ಪ ಹೂವು ಹಾಕ್ಬಿಟ್ಟು ಅದ್ರ ಮೇಲ್ಗಡೆ, ಅಂದರೆ ಅದ್ರ ತುಂಬ ನೀರು ಇಟ್ಟು ಹಾಕಿ ಇಟ್ಟಿದ್ದಾರೆ. ಆ್ಯಂಡ್ ಬಳೆ ಬಾಳೆ ಎಲೆನೂ ಕೂಡ ಹಾಕ್ತಾಯಿದ್ದಾರೆ. ಆ್ಯಂಡ್ ಆ್ಯಕ್ಚುಲಿ ಇದು ಏನಂದರೆ ಅತ್ತೆ ಅವರ ಅತ್ತೆಯವರ ಅತ್ತೆ ಅಂದರೆ ನಮ್ಮ ಮಾವ ಅವರ ಅಮ್ಮ ಇಬ್ರಿಗೂ ಕೂಡ ಇಡಬೇಕು. ಬಟ್ ಅವ್ರದ್ದು ಫೋಟೋ ಇಲ್ಲ, ಹಾಗಾಗಿ ಜಸ್ಟ್ ಹಾಗೆಯೇ ಎಡೆ ಇಡ್ತೀವಿ. ಸೊ ಇಲ್ಲಿ ಬಾಳೆ ಎಲೆನ ನೀಟಾಗಿ ವಾಶ್ ಮಾಡಿಬಿಟ್ಟು ಬಾಳೆ ಎಲೆ ಇಟ್ಟಿದ್ದಾರೆ. ಹಾಗೆ ಪೂಜೆ ಐಟಮ್ಸ್ಗಳು ಏನೇನು ಬೇಕೋ ಅದು ಇಟ್ಟಿದ್ದಾರೆ. ನಾನಿಲ್ಲಿ ಸ್ವಲ್ಪ ಫ್ರೂಟ್ಸ್ಗಳು ಏನೇನು ತಂದಿದ್ರು ಅದನ್ನೆಲ್ಲ ನೀಟಾಗಿ ಒಂದು ಪ್ಲೇಟ್ಸ್ಗೆ ಹಾಕಿ ಆರ್ಗನೈಸ್ ಮಾಡ್ಕೋತಾ ಇದ್ದೀನಿ. ಅತ್ತೆ ಎರಡು ಬಾಳೆ ಎಲೆನೂ ತಂದು ಅದೆಲ್ಲ ವಾಶ್ ಮಾಡಿ ಇಡ್ತಾ ಇದ್ದಾರೆ. ಹಾಗೆಯೇ ಹೇಗೆ ಹೇಗೆ ಜೋಡಿಸ್ಬೇಕು, ಏನೇನು ಇಡಬೇಕು ಅದನ್ನೆಲ್ಲ ಹೇಳ್ಕೊಡ್ತಿದ್ದಾರೆ. ಅಂದರೆ ಈ ಪ್ಲೇಟಲ್ಲಿ ಇಷ್ಟೇ ಪ್ಲೇಟ್ಸ್ ಇರಬೇಕು, ಇದಿದನ್ನೇ ಇರಬೇಕು ಅಂತ ಇರುತ್ತೆ. ಸೊ ಹಾಗೆ ಅದನ್ನು ಮಾಡ್ಕೋತಾ ಇದ್ದೀನಿ ನಾನು ಕೂಡ. ಆ್ಯಂಡ್ ನಿಜವಾಗ್ಲೂ ಒಂದೊಂದು ಸತಿ ಅವ್ರದ್ದು ಫೋಟೋ ಎಲ್ಲ ನೋಡ್ಬೇಕಾದ್ರೆ ತುಂಬ ಅನಿಸುತ್ತೆ, ಅವ್ರು ಇರಬೇಕಿತ್ತು, ಅವ್ರು ಇದ್ದಿದ್ದರೆ ನಮ್ಮ ಲೈಫ್ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಹೇಳಿ ತುಂಬಾ ಮಿಸ್ ಮಾಡ್ಕೋತೀವಿ ನಿಜ ಅವ್ರನ್ನ ನಾವು. ನಮ್ಮ ಫ್ಯಾಮಿಲಿ ಒಂದು ರೀತಿ ಅವ್ರು ಇದ್ದಿದ್ದರೆ ಇನ್ನೂ ಏನೋ ಲೈಫ್ ಅಂದರೆ ಲೈಫಲ್ಲಿ ಏನೋ ಇನ್ನೂ ಒಂದು ಏನೋ ಮಾಡ್ತಿದ್ವಿ, ಇನ್ನೂ ತುಂಬ ಖುಷಿಯಾಗಿರ್ತಿದ್ವಿ ಅಂತೆಲ್ಲ ಅನಿಸುತ್ತೆ. ಆ್ಯಂಡ್ ನನಗೆ ಅವ್ರನ್ನ ನೋಡೋವಂಥ ಅವಕಾಶನೇ ಸಿಗಲಿಲ್ಲ. ನನಗದೊಂದು ಇವತ್ತುವರೆಗೂ ಒಂದು ಕೊರಗಿದೆ, ಅವ್ರನ್ನ ಒಂದು ಸತಿ ನೋಡಬೇಕಿತ್ತು, ಮೀಟ್ ಮಾಡಬೇಕಿತ್ತು, ಮಾತಾಡಿಸ್ಬೇಕಿತ್ತು ಆ್ಯಂಡ್ ಅವ್ರ ಆಶೀರ್ವಾದ ತೊಗೋಬೇಕಿತ್ತು ಅಂಥೇಳಿ. ಆ್ಯಂಡ್ ಇವತ್ತು ನಮ್ಮ ಲೈಫಲ್ಲಿ ನಾವು ಏನೇ ಆಗಿದ್ದೀವಿ ಅಂತಂದ್ರೂ ಅದಕ್ಕೆ ನಿಜವಾಗ್ಲೂ ಅವರ ಬ್ಲೆಸ್ಸಿಂಗ್ಸೇ ಕಾರಣ. ಆ್ಯಂಡ್ ಅವರು ಇರೋ ತನಕ ಆದಷ್ಟು ಅವ್ರು ಹೋದ್ರೂ ಕೂಡ ನಮ್ಗೆ ಯಾವುದೇ ರೀತಿ ತೊಂದರೆ ಆಗದೆ ಇರೋ ರೀತಿ ಎಲ್ಲನೂ ಮಾಡಿ ಹೋಗಿದ್ದಾರೆ. ಸೊ ಅವ್ರಿಗೆ ನಾವು ಇರೋ ತನಕ ಯಾವಾಗಲೂ ಅವ್ರನ್ನ ನೆನೆಸ್ಕೋತೀವಿ. ಆ್ಯಂಡ್ ನಮ್ಮ ಪಾಲಿಗೆ ಅವರೇ ಒಂದು ರೀತಿ ದೇವರಿದ್ದ ಹಾಗೆ. ಸೊ ಇವಾಗ ನಾನು ದೀಪಕ್ಕೆಲ್ಲ ಎಣ್ಣೆನ ಹಾಕ್ಕೊಂಡು ಅದನ್ನು ಕೂಡ ರೆಡಿ ಮಾಡಿಕೊಂಡೆ. ಆ್ಯಂಡ್ ಫ್ರೂಟ್ಸ್ ಎಲ್ಲ ಈ ರೀತಿಯಾಗಿ ಜೋಡಿಸಿದ್ದೀನಿ.
ಆ್ಯಂಡ್ ವಿಭೂತಿಗೆ ಹಾಕಬೇಕಿತ್ತು, ಬಟ್ ನನಗೆ ಅದು ಅಷ್ಟು ನೀಟಾಗಿ ಹಾಕೋಕ್ಕೆ ಬರೋದಿಲ್ಲ. ನಂದು ಕೈಯೆಲ್ಲ ಸ್ವಲ್ಪ ಪುಟಾಣಿ ಇರೋದ್ರಿಂದ ಅಷ್ಟು ನೀಟಾಗಿ ಹಾಕೋಕ್ಕಾಗಲ್ಲ. ಹಾಗಾಗಿ ಮನು ಬಂದ್ಬಿಟ್ಟು ನಾನೇ ಹಾಕ್ಕೊಡ್ತೀನಿ ಕೊಡಿಲಿ ಅಂತ ಹೇಳಿಬಿಟ್ಟು ಅವನೇ ಟ್ರೈ ಮಾಡಿ ನಾನು ಹಾಕ್ತೀನಿ ಬಿಡು ಅಂತ ಹೇಳಿ ಅವನೇ ಹಾಕ್ತಿದ್ದಾನೆ. ನಾನು ಒಂದು ಸತಿ ಹಾಕಿದೆ, ಬಟ್ ಅದು ಅಷ್ಟು ನೀಟಾಗಿ ಬರಲಿಲ್ಲ. ಆಮೇಲೆ ಅವನೇ ನಾನೇ ಹಾಕ್ಕೊಡ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಅವನೇ ವಿಭೂತಿ ಎಲ್ಲ ಹಾಕ್ತಿದ್ದಾನೆ. ಆ್ಯಂಡ್ ಈ ಹಬ್ಬಕ್ಕೇನೆಂದರೆ ಅವ್ರಿಗೇನು ಇಷ್ಟ ಆ ಅಡುಗೆಗಳನ್ನ ಮಾಡಬೇಕು. ನಾವಿವತ್ತು ಅನ್ನ ಮತ್ತು ಸಾಂಬಾರು, ಹುಳಿ ಹಾಗೆ ಪಾಯಸನ ಮಾಡಿದ್ವಿ. ಸೊ ಇಷ್ಟು ಐಟಮ್ಸ್ಗಳನ್ನ ಮಾಡಿದ್ವಿ. ಸೊ ಈ ರೀತಿ ಪೂಜೆ ಎಲ್ಲ ರೆಡಿ ಮಾಡಿಟ್ಕೊಂಡು ಈ ಪೂಜೆ ಆದಮೇಲೆ ಮನೆಗೆ ಮಾದೇಶ್ವರ ಗುಡ್ಗಳನ್ನ ಕರೆಸಿ ಅವರು ಒಂದು ಪದ ಹೇಳೋದು ಅಂತ ಹೇಳಿ ಹೇಳ್ತಾರೆ. ಅಂದರೆ ಈ ರೀತಿ ಅವ್ರನ್ನ ನೆನೆಸ್ಕೊಂಡು ಒಂದು ಪದನ ಹೇಳ್ತಾರೆ. ಸೊ ಅದೆಲ್ಲ ಹೇಳಿದ್ಮೇಲೆ ಅವ್ರಿಗೆ ಜೋಳಿಗೆಗೆ ಅನ್ನನ ಹಾಕಿಬಿಟ್ಟು ಆಮೇಲೆ ಅವ್ರ ತಟ್ಟೆಗೆ ಹಾಕಿಬಿಟ್ಟು ಅವ್ರು ತಿಂದ್ಬಿಟ್ಟು ಹೋದ್ಮೇಲೆ ನಾವು ಅದನ್ನು ಟೇಸ್ಟ್ ಮಾಡಬೇಕು ಅಥವಾ ತಿನ್ನಬೇಕು. ಅದಕ್ಕೆ ಮುಂಚೆ ನಾವು ಟೇಸ್ಟ್ ಎಲ್ಲ ನೋಡೋ ಹಾಗಿಲ್ಲ. ಆ್ಯಂಡ್ ಅತ್ತೆ ಟೇಸ್ಟ್ ನೋಡ್ದೇನೂ ಕೂಡ ತುಂಬ ಚೆನ್ನಾಗಿ ಅಡುಗೆನ ಮಾಡ್ತಾರೆ. ಆ್ಯಂಡ್ ಈ ರೀತಿ ಎಲ್ಲ ಕಾಳು ಗೊಜ್ಜು ಇದೆಲ್ಲ ಸಖತ್ತಾಗಿ ಮಾಡ್ತಾರೆ ಅವರು ತುಂಬ. ಆ್ಯಂಡ್ ಮನು ಅರ್ಶಿನ ಕುಂಕುಮ ಅದೆಲ್ಲ ಹಾಕಿ ಫೋಟೋಗೆ ಹಾಗೆ ದೀಪಕ್ಕೆಲ್ಲ ಹಾಕಿ ರೆಡಿ ಮಾಡ್ಕೋತಾ ಇದ್ದ. ನಾನು ಹಾಗೆ ಹಾರ ಎಲ್ಲ ತಂದಿದ್ವಿ, ಸೊ ಅದನ್ನು ಕೂಡ ಹಾಕೋಣ ಅಂಥೇಳಿ ಅದನ್ನು ನೀಟಾಗಿ ಕಟ್ ಮಾಡ್ಕೊಂಡು ತೊಗೊಬಂದು ಕೊಡ್ತಾಯಿದ್ದೀನಿ. ಆ್ಯಂಡ್ ಹಬ್ಬದ ದಿನ ಈ ರೀತಿ ಎಲ್ಲರೂ ಕೂಡ ಕೆಲಸನ ಹಂಚ್ಕೊಂಡು ಮಾಡಿದ್ರೆ ಅದು ಏನೋ ಒಂದು ರೀತಿ ಖುಷಿ ಅಲ್ವ. ಈಗ ಕೆಲವ್ರ ಮನೇಲಿ ಹೇಗಿರುತ್ತೆ ಅಂದರೆ ಹೆಂಗಸರೇ ಎಲ್ಲ ಕೆಲಸನೂ ಮಾಡಬೇಕು, ತುಂಬ ಬರ್ಡನ್ ಆಗಿಬಿಡುತ್ತೆ, ಹಬ್ಬ ಯಾಕಾದರೂ ಬರುತ್ತೋ ಅನ್ನೋ ಥರ ಅನಿಸ್ಬಿಡುತ್ತೆ. ಬಟ್ ನಮ್ಮ ಮನೇಲಿ ಯಾವಾಗಲೂ ಹಂಗೆ ಅನಿಸಲ್ಲ, ಯಾಕಂದರೆ ನಾವು ಎಲ್ಲ ಕೆಲಸನೂ ಹಂಚ್ಕೊಂಡು ಆ್ಯಂಡ್ ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಮಾಡ್ತೀವಿ. ಆ್ಯಂಡ್ ನಮ್ಮತ್ತೆ ಯಾವಾಗಲೂ ಈಗ ಕೆಲವ್ರ ಮನೇಲಿ ಇರುತ್ತೆ, ಇಷ್ಟೊತ್ತಿಗೆ ಪೂಜೆ ಆಗಬೇಕು, ಹೀಗೆ ಪೂಜೆ ಮಾಡಬೇಕು, ಉಪವಾಸನೇ ಇರಬೇಕು ಆ ಥರ. ಬಟ್ ನಮ್ಮತ್ತೆ ಯಾವ ಥರನೂ ಆ ಥರ ರಿಸ್ಟ್ರಿಕ್ಷನ್ಸ್ ಏನೂ ಹಾಕಲ್ಲ. ನಿಮ್ಮ ಮನಸ್ಸಿಗೆ ಅನ್ಸ್ದಾಗ ಪೂಜೆ ಮಾಡಿ, ದೇವ್ರು ಹೇಗೆ ಇದ್ದರೂ ಒಳ್ಳೆ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾರೆ. ಸೊ ಹಸ್ಕೊಂಡೇ ಪೂಜೆ ಮಾಡಬೇಕು ಅಥವಾ ಈ ಟೈಮಲ್ಲೇ ಮಾಡಬೇಕು ಆ ಥರ ಏನೂ ಹೇಳಲ್ಲ ಅವರು. ಆರಾಮಾಗಿ ಮಾಡಿ, ನಿಧಾನಕ್ಕೆ ಮಾಡಿ, ಎಲ್ಲ ಚೆನ್ನಾಗಾಗುತ್ತೆ ಅಂತ ಹೇಳಿ ಬಿಡ್ತಾರೆ. ಆ್ಯಂಡ್ ಮಾಡಿ ನಿಮ್ಗೇನಾದ್ರು ಗೊತ್ತಾಗಲಿಲ್ವ ನಾನು ಹೇಳ್ಕೊಡ್ತೀನಿ ಅಂತ ಹೇಳಿ ಮಾಡಿಸ್ತಾರೆ.
ಹಾಗೆ ಇಲ್ಲಿ ಮಾವ ಅವರ ಅಮ್ಮಂಗೆ ಒಂದು ಸೀರೆ ಹಾಗೆ ಹೂವು ಎಲ್ಲ ಇಡಬೇಕು, ಅದನ್ನು ಕೂಡ ಇಟ್ವಿ.
ಹಾಗೆ ಮಾವಂಗೂ ಕೂಡ ಒಂದು ಹೊಸ ಬಟ್ಟೆನ ತಂದಿದ್ವಿ. ಇದನ್ನು ಸೀರೆನ ಆಮೇಲೆ ನಾವೇ ಯಾರಾದರೂ ಅತ್ತೆ ಅಥವಾ ನಾನು ಯಾರಾದರೂ ಒಬ್ಬರು ಹಾಕೋತೀವಿ. ಸೊ ಹಾಗೆ ಅವ್ರಿಗೆ ಒಂದಷ್ಟು ದುಡ್ಡನ್ನ ಇಟ್ಬಿಟ್ಟು ಅತ್ತೆ ಹೇಳ್ತಿದ್ರು, ಸ್ವಲ್ಪ ನಿಮ್ಮ ಹತ್ರ ಎಷ್ಟಿದೆ ಅಷ್ಟು ದುಡ್ಡನ್ನ ಇಟ್ಬಿಟ್ಟು ಆ ದುಡ್ಡನ್ನೇ ಎತ್ತಿಟ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ ಅನ್ನೋ ಅದನ್ನು ಖರ್ಚು ಮಾಡದೆ ಹಾಗೆ ಇಟ್ಕೊಳ್ಳಿ, ಅದು ಒಂದು ರೀತಿ ಅವ್ರದ್ದು ಬ್ಲೆಸ್ಸಿಂಗ್ಸ್ ಇದ್ದ ಹಾಗೆ ಅಂಥೇಳಿ. ಸೊ ಹಾಗೆ ದುಡ್ಡು ಕೂಡ ಇಟ್ವಿ. ಆ್ಯಂಡ್ ಇಲ್ಲಿ ಪೂಜೆಗೆ ಇನ್ನೇನೇನು ಬೇಕು ಅದೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ.
ಆ್ಯಂಡ್ ಅತ್ತೆ ಕೂಡ ಬಂದು ಚೆಕ್ ಮಾಡ್ತಿದ್ದಾರೆ, ಏನೇನಾದರೂ ತಪ್ಪು ಮಾಡಿದಾರಾ ಅಥವಾ ಮಿಸ್ ಮಾಡಿದಾರಾ ಅಂತ. ಆ್ಯಂಡ್ ಆ್ಯಕ್ಚುಲಿ ಕೆಲವೊಂದು ಬಾಳೆಹಣ್ಣೆಲ್ಲ ಇಬ್ರಿಗೂ ಇಡಬೇಕಿತ್ತು, ನನಗೆ ಗೊತ್ತಿರಲಿಲ್ಲ ಅದು. ಅಂದರೆ ಪೂಜೆಗೆ ಅದು ಎಲೆ ಮೇಲೆಲ್ಲ ಹಾಕಿ ವೀಳ್ಯದೆಲೆ ಮೇಲೆಲ್ಲ ಇಡಬೇಕಿತ್ತು. ನಾನು ಆಮೇಲೆ ಪಚ್ಚ ಬಾಳೆಹಣ್ಣೆಲ್ಲ ಆ ಕಡೆ ಒಂದು ಈ ಕಡೆ ಒಂದು, ಅಂದರೆ ಇಬ್ರಿಗೂ ಡಿವೈಡ್ ಮಾಡಿ ಇಡಬೇಕಿತ್ತು. ನಾನು ಒಂದೇ ಪ್ಲೇಟಿಗೆ ಇಟ್ಬಿಟ್ಟಿದ್ದೆ. ಆಮೇಲೆ ಅದು ಹೇಳ್ಕೊಟ್ರು, ಹಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳ್ಬಿಟ್ಟು. ಸೊ ಅವ್ರು ಹೇಗೆ ಹೇಳ್ತಾರೆ ಹಾಗೆ ಮಾಡಿದೆ. ಆ್ಯಂಡ್ ಇಲ್ಲೇನಂದರೆ ಮಾವಂಗೆ ಏನೇನು ಇಷ್ಟ ಸ್ವೀಟ್ಸ್ಗಳಾಗಿರ್ಬೋದು ಅಥವಾ ಕಡಲೆಪುರಿ ಆ ಥರದ್ದು ಅದೆಲ್ಲ ಅವ್ರಿಗೇನು ಇಷ್ಟ ಆಗುತ್ತೆ ಅದನ್ನೆಲ್ಲ ತಂದು ಇಡೋವಂಥದ್ದು. ಇಲ್ಲಿ ಸ್ವೀಟ್ಸು, ಖಾರ ಹಾಗೆ ಪುರಿ ಎಲ್ಲನೂ ಕೂಡ ತಂದಿಟ್ಟಿದ್ದಾರೆ. ಆ್ಯಂಡ್ ಫ್ರೂಟ್ಸ್ಗಳು ಅವ್ರಿಗೆ ಯಾವ್ಯಾವ್ದು ಇಷ್ಟ ಫ್ರೂಟ್ಸು ಅದನ್ನು ಕೂಡ ತಂದಿಟ್ಟಿದ್ದಾರೆ. ಮುಂಚೆ ಎಲ್ಲ ಅವ್ರಿಗೆ ಇಷ್ಟ ಆಗೋ ಟ್ಯಾಬ್ಲೆಟ್ಸು ಅಂದರೆ ಅವ್ರು ತೊಗೋತಿದ್ದಿದ್ದು ಅದೆಲ್ಲ ಇಡ್ತಿದ್ರು, ಇವಾಗ ಅದೆಲ್ಲ ಏನಿಡಲ್ಲ. ಹಾಗೆ ಅವ್ರಿಗೆ ಏನೇನು ಇಷ್ಟ ತಿಂಡಿಗಳು ಅದು, ಆ್ಯಂಡ್ ಅವ್ರಿಗೆ ಬಟ್ಟೆ, ಹೊಸ ಬಟ್ಟೆಗಳು ಈ ಥರದ್ದೆಲ್ಲ ಇಡೋ ಅಂಥದ್ದು. ಆ್ಯಂಡ್ ಅವ್ರು ಯೂಸ್ ಮಾಡೋ ವಸ್ತುಗಳು ಈ ಥರ ಏನಾದರೂ ಒಂದು ಅವ್ರಿಗೆ ಸಂಬಂಧಪಟ್ಟಿರುವಂಥದ್ದನ್ನು ಇಡೋವಂಥದ್ದು. ಸೊ ಇಲ್ಲಿ ಅತ್ತೆ ದೀಪ ಹಾಸೋಕ್ಕೆ ಅಂತ ಹೇಳಿ ಎಣ್ಣೆ ಕೂಡ ಹಾಕಿದ್ರು. ಸೊ ಇನ್ನೇನು ಪೂಜೆನೂ ಕೂಡ ಶುರು ಮಾಡಬೇಕು. ಮನುನೇ ಪೂಜೆ ಮಾಡೋದು. ಪೂಜೆ ಮಾಡೋಕ್ಕೆ ಮುಂಚೆ ನಾವು ಮಾಡಿರುವಂತಹ ಅಡುಗೆಗಳನ್ನ ತಂದು ಬಾಳೆ ಎಲೆ ಮೇಲೆ ಹಾಕಬೇಕು. ಸೊ ಇಲ್ಲಿ ಅನ್ನ ರೈಸ್ ಏನು ಮಾಡಿದ್ವಿ ಅದನ್ನು ಇಬ್ರಿಗೂ ಕೂಡ ಹಾಕ್ತಾ ಇರೋದು, ಎರಡು ಎಲೆಯಲ್ಲೂ ಕೂಡ. ಆ್ಯಂಡ್ ಇದನ್ನು ಮಾಡೋಕ್ಕೆ ಮುಂಚೆ ನಾವು ಟೇಸ್ಟ್ ಕೂಡ ಮಾಡೋ ಹಾಗಿಲ್ಲ, ನೈವೇದ್ಯ ಅಂದರೆ ಇವ್ರಿಗೆ ಇದು ಮಾಡೋ ತನಕ, ಎಡೆ ಇಡೋ ತನಕ. ಸೊ ಈಗ ಪಾಯಸ ಹಾಕ್ತಾಯಿದ್ದಾನೆ. ಹಾಗೆ ನಾನು ಎಲ್ಲನೂ ತಂದು ತಂದು ಕೊಡ್ತಾಯಿದ್ದೀನಿ. ಆ್ಯಂಡ್ ಈ ರೀತಿ ಪೂಜೆ ಮಾಡೋದು ಈ ಥರದ್ದೆಲ್ಲ ಒಂಥರ ನಮ್ಮ ಮನೇಲಿ ಮನುನೇ ಮಾಡೋದು, ಅದಕ್ಕೆಲ್ಲ ನಾವು ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ. ಅವ್ನಿಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿಕೊಡ್ತೀವಿ. ಸೊ ಅವನೇ ಕಂಪ್ಲೀಟಾಗಿ ಎಲ್ಲನೂ ನೀಟಾಗಿ ಮಾಡ್ತಾನೆ. ಆ್ಯಂಡ್ ನಿಜವಾಗ್ಲೂ ಅವ್ನು ನೋಡಿದ್ರೆ ಖುಷಿ ಆಗುತ್ತೆ. ಆ್ಯಂಡ್ ಗಂಡು ಮಕ್ಕಳು ಈ ರೀತಿ ಎಲ್ಲ ಇರೋದೇ ಇಲ್ಲ, ಬಟ್ ಅವನು ಒಂದು ರೀತಿ ಎಲ್ಲನೂ ಮಾಡ್ತಾನೆ, ಎಲ್ಲನೂ ಪೂಜೆ ಎಲ್ಲ ಮಾಡ್ತಾನೆ, ಹಾಗೆ ಹೆಲ್ಪ್ ಮಾಡಿಕೊಡ್ತಾನೆ ಆ್ಯಂಡ್ ಎಲ್ಲ ಪರ್ಫೆಕ್ಟಾಗಿ ಮಾಡ್ತಾನೆ. ಒಂದು ರೀತಿ ಖುಷಿ ಆಗುತ್ತೆ ನಿಜವಾಗ್ಲೂ ಮನೆಯಲ್ಲಿ ಈ ರೀತಿ ಗಂಡು ಮಕ್ಕಳಿದ್ರೆ. ಎಷ್ಟೋ ಜನಕ್ಕೆ ಅಂದರೆ ಇರುತ್ತೆ ಗಂಡು ಮಕ್ಳಿರೋರಿಗೆ, ಹೆಣ್ಮಕ್ಳು ಇದ್ದಿದ್ರೆ ಎಷ್ಟೊಂದು ಹೆಲ್ಪ್ ಆಗ್ತಿತ್ತು ಅಂತ. ಈ ರೀತಿಯಾಗಿ ಗಂಡು ಮಕ್ಕಳಿದ್ರೆ ನಿಜವಾಗ್ಲೂ ಆ ರೀತಿ ಫೀಲಿಂಗ್ ಬರೋದೇ ಇಲ್ಲ. ಆ್ಯಂಡ್ ನಮ್ಮನೇಲಿ ಅವನು ತುಂಬ ಕೆಲಸ ಜಾಸ್ತಿ ಮಾಡ್ತಾನೆ. ಅವನು ಆ್ಯಕ್ಚುಲಿ ಈ ಇಂಥ ಕೆಲಸ ಮಾಡಲ್ಲ ಅನ್ನೋಂಗಿಲ್ಲ, ಎಲ್ಲ ಕೆಲಸನೂ ಮಾಡ್ತಾನೆ. ಅಥವಾ ನಾನು ಯಾಕೆ ಮಾಡಬೇಕು ಅಂತಲೂ ಇಲ್ಲ, ಅವನು ಎಲ್ಲನೂ ಖುಷಿ ಖುಷಿಯಾಗಿ ಮಾಡ್ತಾನೆ. ಆ್ಯಂಡ್ ಯಾವುದೇ ಕೆಲಸನ ಮಾಡಿದ್ರು ಅವನು ಹಂಡ್ರೆಡ್ ಪರ್ಸೆಂಟ್ ಹಾಕಿನೇ ಮಾಡ್ತಾನೆ, ಯಾವುದೇ ರೀತಿ ತಪ್ಪಾಗದೇ ಇರೋ ಥರ. ಆ್ಯಂಡ್ ಅದೊಂಥರ ಖುಷಿ ಅನಿಸುತ್ತೆ. ಆ್ಯಂಡ್ ಈ ರೀತಿ ಹಬ್ಬಗಳ ಟೈಮಲ್ಲಂತೂ ಫುಲ್ ಎಕ್ಸ್ಟ್ರಾ ಎನರ್ಜಿ ಬಂದುಬಿಟ್ಟಿರುತ್ತೆ ಅವನಿಗೆ. ಸೊ ಈಗ ದೇವ್ರ ದೀಪ ಎಲ್ಲ ಕಸಿ ಪೂಜೆ ಎಲ್ಲ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದಾನೆ. ಈ ಪೂಜೆ ಟೈಮಲ್ಲಿ ನಾವು ಕೂಡ ಎಲ್ಲರೂ ಅಲ್ಲೇ ಸೇರ್ಕೋತೀವಿ. ಆ್ಯಂಡ್ ಇಲ್ಲಿ ಪೂಜೆ ಮಾಡ್ತಿದ್ದಾರೆ. ಇವನು ನೋಡಿದ್ರೆ ಬಂದ್ಬಿಟ್ಟು ಕ್ರಿಕೆಟ್ ಮ್ಯಾಚ್ ನಡೀತಿದೆ, ಮ್ಯಾಚ್ ನೋಡ್ತಾ ಕೂತಿದ್ದಾನೆ. ಸೊ ಅವನು ಕರ್ಕೊಂಡು ಬಂದ್ವಿ. ಕರ್ಕೊಂಬಂದ್ಬಿಟ್ಟು ಇವಾಗ ಪೂಜೆಗೆ ಕೂರಿಸಿದ್ದೀವಿ. ಸೊ ಪೂಜೆ ಅವನು ಮಾಡ್ತಿದ್ದಾನೆ.
ಆ್ಯಂಡ್ ಅವನಾದಮೇಲೆ ಒಬ್ಬೊಬ್ಬರಾಗಿ ಎಲ್ಲರೂ ಕೂಡ ಕೈ ಮುಗಿದು ಪೂಜೆ ಮಾಡ್ತೀವಿ. ಸೊ ಮನುದಾಯಿತು. ಈಗ ನಾನು ಹಾಗೆಯೇ ಅಂದರೆ ಈ ರೀತಿ ಹಂಚು ಏನಿರುತ್ತೆ ಅದಕ್ಕೆ ಸ್ವಲ್ಪ ಕೆಂಡ ಎಲ್ಲ ಹಾಕಿಬಿಟ್ಟು ಧೂಪ ಎಲ್ಲ ಹಾಕಿ ಪೂಜೆ ಮಾಡುವಂಥದ್ದು. ನಂದಾದಮೇಲೆ ಇವಾಗ ಸಂಜು ಪೂಜೆ ಮಾಡ್ತಾಯಿದ್ದಾನೆ. ಸೊ ಹೀಗೆ ಒಬ್ಬೊಬ್ಬರಾಗಿ ಪೂಜೆ ಮಾಡ್ತೀವಿ. ಅವನದಾದಮೇಲೆ ಅತ್ತೆ ಪೂಜೆ ಮಾಡ್ತಾಯಿದ್ದಾರೆ. ಎಲ್ಲರೂ ಕೂಡ ಈ ರೀತಿ ಪೂಜೆ ಎಲ್ಲ ಮುಗಿಸಿದ ಮೇಲೆ ಅದನ್ನು ಹಾಗೆ ಬಿಟ್ಟು ಒಂದು ಐದು ನಿಮಿಷ ಹೊರಗಡೆ ಹೋಗ್ತೀವಿ. ಅಂದರೆ ಅವ್ರು ಬಂದು ಅದನ್ನು ತಿಂತಾರೆ ಅನ್ನೋದು ಒಂದು ನಂಬಿಕೆ. ಸೊ ಆ ಟೈಮಲ್ಲಿ ಯಾರೂ ಇರಬಾರ್ದು ಅಂತ ಹೇಳಿ ಒಂದು ಫೈವ್ ಮಿನಿಟ್ಸ್ ಹೊರಗಡೆ ಹೋಗ್ತೀವಿ. ಸೊ ಈಗ ಅತ್ತೆ ಎಲ್ಲ ಪೂಜೆ ಎಲ್ಲ ಮುಗಿಸಿ ಕೊನೆಗೆ ಒಂದು ನಮಸ್ಕಾರ ಎಲ್ಲ ಮಾಡಿ ಎಲ್ಲರೂ ಕೂಡ ಹೊರಗಡೆ ಹೋದ್ವಿ. ಆ್ಯಂಡ್ ಇದಾದಮೇಲೆ ಆ್ಯಕ್ಚುಲಿ ಏನಂದರೆ ನಮಗೆ ಇವತ್ತಿನ ದಿನ ಮಹದೇಶ್ವರ ಗುಡ್ಡಗಳು ಯಾರೂ ಕೂಡ ಸಿಗ್ತಾಯಿಲ್ಲ, ಎಲ್ಲರೂ ಕೂಡ ಬೇರೆ ಬೇರೆಯವ್ರ ಮನೆಗೆ ಹೋಗ್ತಾ ಇದ್ದಾರೆ. ಸೊ ನಮಗಂತೂ ಫುಲ್ ಟೆನ್ಷನ್, ಯಾಕಂದರೆ ನಾವು ಅವತ್ತು ನೈಟೇ ವಾಪಸ್ ಬರಬೇಕು, ಮತ್ತು ಮಾರ್ನಿಂಗ್ ಕೆಲಸ ಬೇರೆ ಇತ್ತು. ಸೊ ತುಂಬಾ ಕಷ್ಟ ಆಯಿತು. ಸೊ ಅವರು ಊಟ ಮಾಡಿಸಿ ನಾವು ಅದೆಲ್ಲ ಮುಗಿಸಿ ಹೋಗೋ ತನಕ ಲೇಟ್ ಆಗಿಬಿಡ್ತು. ಹಾಗೆ ನಾನು ಈ ರೀತಿಯಾಗಿ ರೆಡಿಯಾಗಿದೆ. ಆ್ಯಕ್ಚುಲಿ ಅವ್ರು ಬಂದು ಊಟ ಮಾಡ್ಕೊಂಡು ಹೋಗಿದ್ದು ಅದೆಲ್ಲ ಕ್ಲಿಪ್ಸ್ ಎಲ್ಲ ನಂಗೆ ತೊಗೊಳಕ್ಕಾಗಲಿಲ್ಲ, ಸ್ವಲ್ಪ ಅರ್ಜೆಂಟಲ್ಲಿದ್ವಿ ಹಾಗಾಗಿ. ಸೊ ನೆಕ್ಸ್ಟ್ ಇಯರ್ ಕಂಪ್ಲೀಟಾಗಿ ತೋರಿಸ್ತೀನಿ ನಾನು. ಸೊ ಈ ಒಂದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ನ ಮಾಡಿ, ಶೇರ್ನ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ನಮ್ಮ ವಿಡಿಯೋನ ಯಾವಾಗಲೂ ಇದೇ ರೀತಿಯಾಗಿ ನೋಡ್ತಾಯಿರಿ ಆ್ಯಂಡ್ ಸಪೋರ್ಟ್ ಮಾಡ್ತಾಯಿರಿ. Thanks for watching.